ನಾವು ನೀವೆಲ್ಲರೂ ಶ್ರೀಗಿರಿಯ ಮಲ್ಲಿಕಾರ್ಜುನನ ಚರಿತ್ರೆಯನ್ನ ಆಲಿಸುತ್ತಾ ಆಲಿಸುತ್ತಾ ನೋಡ್ಕೊಂಡು ಬರತ್ತ ಬರ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಆತನ ಚರಿತ್ರೆಯನ್ನು ಆಲಿಸಿ ಪಾವನರಾಗಬೇಕಂತ ತಿಳ್ಕೊಂಡು ನಾವು ನೀವೆಲ್ಲರೂ ಕೂಡ ನೋಡುತ್ತಾ ಬರ್ತಾ ಇದ್ದೇವೆ. ಬರುವಂಥದ್ರಲ್ಲಿ ಏನು ನಡೀತು ಅನ್ನುವುದನ್ನು ನಾವೆಲ್ಲ ನೋಡಿದ್ದೀವಿ, ಹೌದಲ್ರಿ? ಏನು ನಡೀತ್ರಿ ನಿನ್ನೆ? ಏನ್ರಿ? ಹಾಂ, ಭಾಳ ನೆನಪಿಟ್ಟುಕೊಂಡಳ ತಂಗಿ ನೋಡಿ, ಶ್ರೀಶೈಲ ನೋಡಬಾರ್ದು ಅಂತ ತಿಳ್ಕೊಂಡು ಕಣ್ಣು ಮುಚ್ಕೊಂಡು ಹೋಗಿದ್ದ ಕಣ್ಣು ಕಳ್ಕೊಂಡನ್ರಿ ಅಂದ್ರು. ಜೋರ ಚಪ್ಪಾಳೆ ತಟ್ರಿವ, ಭಾಳ ಖುಷಿ ಅನ್ನಿಸ್ತು. ಬರೇ ಧಾರಾವಾಹಿ ನೆನಪಿಟ್ಕೊಂತೀರಿ, ಹೌದಲ್ಲ? ಬರೇ ಧಾರಾವಾಹಿ ನೆನಪಿಟ್ಕೊಂಡಿರ್ತೈತಿ ಮಂದಿ, ಸಿನಿಮಾ ಹಾಡು ನೆನಪಿಟ್ಕೊಂಡಿರ್ತೈತಿ, ಮತ್ತು ಇಂಥದ್ರೊಳಗೆ ನಮ್ಮ ಚರಿತ್ರೆ ನಾವು ಕೇಳಿದ ನೆನಪಿಟ್ಕೊಂಡ್ರೆ ಭಾಳ ಖುಷಿ ಅನ್ಸಾಕತ್ತೈತಿ, ಹೌದಲ್ರಿ? ಹಾಂ, ಕರ್ಕೋರಿ ಅವಿ ಇಂಥದ್ದು ನೆನಪಿಟ್ಕೊಳ್ಳೋದು ಭಾಳ ಅಪರೂಪ ರೀ. ಏನ್ರಿ ಶರಣ್ರ, ಪುರಾಣ ನೆನಪಿರಂಗಿಲ್ಲ. ಆದರೂ ಕೂಡ ನೀವೇನಂತ ತಿಳ್ಕೊಂಡ್ರೆ ಧಾರಾವಾಹಿ ಯಾರಾದ್ರೂ ಅಂದಿದ್ದು ಏನಾರು ಮಾತಾಡಿದ್ದ ಅವೆಲ್ಲ ನೆನಪಿರ್ತೈತಿ. ಹಾಂ, ಹಾಗಾಗಿ ನಿನ್ನೆ ದಿವಸ ಕವೀಶ್ವರ, ಕಾಳಿದಾಸನ ಕವೀಶ್ವರನಾಗಿರ್ತಕ್ಕಂಥ ಏನಂದ, ಶ್ರೀಶೈಲ ನೋಡೋದು ಬೇಡ ನಾನಂದವ. ಶ್ರೀ ಶ್ರೀಶೈಲ ನೋಡಿದ್ರ ಅವೇನಂದ, ಬೇಡ ಬೇಡ ನಾನು ವಿಷ್ಣು ಭಕ್ತದೀನಿ ಅಂತ ತಿಳ್ಕೊಂಡು ಏನು ಮಾಡ್ದ, ಶ್ರೀಶೈಲ ನೋಡ್ಲೇ ಇಲ್ಲ ಅಂತ ಕಣ್ಣು ಮುಚ್ಕೊಂಡು ಹೋದ. ಹೋಗೋದ್ರಾಗ ಸ್ವಲ್ಪ ದಾರಿ ದೂರ ಹೋದ ಬಳಿಕ ಶ್ರೀಶೈಲ ದಾಟತನ ಕಣ್ಣು ಮುಚ್ಕೊಂಡಿದ್ದ, ಹೋಗಿ ದಾಟಿದ, ಕಣ್ಣು ತೆಗಿಯಕ್ಕೆ ಹೋದ, ಕಣ್ಣು ಕಾಣಲಿಲ್ಲ. ಹೌದ, ಕಣ್ಣ ಕಾಣ್ಲಿಲ್ಲ ಅಂತ ಅವಾಗ ವಿಷ್ಣುವಿನ ಹತ್ರ ಕೇಳಿದ, ನಾನು ನಿನ್ನ ಭಕ್ತದೀನಿ ಅಂತ ತಿಳ್ಕೊಂಡಂದಾಗ ಅವ ಬೈದ, ನೀನ್ ಪಂಡಿತ್ ಇರ್ಬೋದು, ನೀನ್ ಪಂಡಿತ್ ಇರ್ಬೋದು, ಆ ನೀನ್ ಬಹಳ ಪಾಂಡಿತ್ಯವನ್ನು ಹೊಂದಿಕೊಂಡಿರ್ಬೋದು, ಇಲ್ಲ ಅಂತ ತಿಳ್ಕೊಂಡಲ್ಲ. ಶ್ರೀಶೈಲ ಅಂತ ತಿಳ್ಕೊಂಡು ಏನಂತ ತಿಳ್ಕೊಂಡಿದಿ, ಶಿವ ಬ್ಯಾರೆ ಇಲ್ಲ, ಹರಿ ಬ್ಯಾರೆ ಇಲ್ಲ, ಹರ ಬ್ಯಾರೆ ಇಲ್ಲ, ಇಬ್ರು ಒಂದೇ, ಹರಿಹರ ಒಂದೇ. ಬಾ ವ್ಯಾಸ ಮಹರ್ಷಿಗಳು ಹರಿ ಹರನನ್ನ ಭೇದ ಮಾಡಿದ್ರಂತ. ಹರಿಹರ ಹರಿ ಬ್ಯಾರೆ ಹರ ಬ್ಯಾರೆ ಅಂತ ತಿಳ್ಕೊಂಡು ಭೇದ ಮಾಡಿದ್ದಕ್ಕಾಗಿ ಅವನ ಎರಡೂ ಕೈಗಳು ಹೋದು ಅಂತ, ಅವೆರಡೂ ಕೈಗಳು ಹೋದು ಅಂತ. ಆ ಎರಡೂ ಕೈಗಳು ಹೋದದಕ್ಕಾಗಿ ಮತ್ತ ಶಿವನನ್ನ ಇದನ್ನ ಮಾಡಿದ, ತಪಸ್ಸಿ ಕುತ್ಕೊಂಡು ಶಿವನನ್ನ ತಪ ತಪಸ್ಸಿ ಕುತ್ಕೊಂಡು ಆದ ಬಳಿಕ ಅವಾಗ ಮತ್ತೆ ಒಳ್ಳೆ ಕೈಗಳು ಬಂದು ಅಂತ ತಿಳ್ಕೊಂಡು ಹೇಳ್ತಾರೆ ವ್ಯಾಸ. ವ್ಯಾಸನಿಗೆ ಕೈಗಳು ಹೋಗಿದ್ದು ಬಂದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೋಬೇಕು, ಭೇದ ಭಾವ ಮಾಡಬಾರ್ದು. ದೇವನೊಬ್ಬ ನಾಮ ಹಲವು. ದೇವರು ಏನಂತ ತಿಳ್ಕೊಂಡಂದ್ರ ಹಲವಾರು ದೇವರುಗಳದ, ವಿಷ್ಣು ಬ್ರಹ್ಮ ಮಹೇಶ್ವರರು ಏನದಾರಲ್ಲ ಇವರೊಬ್ಬರೇ, ಎಲ್ಲರೂ ಹೊರಡತಕ್ಕಂಥ ರೂಪ ಒಂದೇ ಇರ್ತದ. ನಮಗ್ ಕಾಣೋದೇನಂದ್ರೆ ಬೇರೆ ಬೇರೆ ರೂಪದೊಳಗೆ ನಾವು ನೋಡಾಕತ್ತೀವಿ ಅಷ್ಟೆ. ನೋಡುವಂಥ ಕಾಣುವಂಥದ್ದೇನೈತಲ್ಲ ಅದು ನೋಟ ಬೇರೆ ಆಗೈತಿ ನಮಗೆ.
ಕಾಣುವಂಥದ್ದು ನೋಟು ಬೇರೆ ಕಾಣಕತ್ತದ, ಆ ದೃಷ್ಟಿ ಬೇರೆ ಕಾಣಕತ್ತದ. ದೃಷ್ಟಿಯನ್ನು ಬದಲಾಯಿಸಿ ನೋಡ್ಬೇಕು. ಏನಂತ ಅಂತ ತಿಳ್ಕೊಂಡಂದ್ರ ಎಲ್ಲರೂ ಒಂದೇ ಅಂತ, ಇವರು ಎಲ್ಲರೂ ಒಂದೇ ಅಂತ. ಅವಾಗ ಅವನು ಕವೀಶ್ವರನಿಗೆ ವಿಷ್ಣು ಬೆಳೆ ಬೈದ, ಹೋಗು ಅಲ್ಲೇ ಎಲ್ಲಿ ಕಳ್ಕೊಂಡಿದಿ ಅಲ್ಲಿಗೆ ಹೋಗು, ನಿನ್ನ ಎರಡೂ ಕಣ್ಣುಗಳನ್ನ ನನ್ನಿಂದ ಕೊಡುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂತ ತಿಳ್ಕೊಂಡಂದ್ರ ನೀನು ಒಬ್ಬ ಏನಂತ ತಿಳ್ಕೊಂಡಂದ್ರ ಪಂಡಿತ ಇರ್ಬೋದಿಲ್ಲ ಅಂತಲ್ಲ, ಶ್ರೀಶೈಲ ದರ್ಶನಂ ಅನೇಕ ಜನ್ಮ ಪಾಪನಾಶ ಅಂತ ಕರ್ಕೊಂಡು ಬರ್ತಾರ. ಏಳೇಳು ಜನ್ಮದಲ್ಲಿ ಎಷ್ಟು ಪಾಪ ಮಾಡಿದ ಆ ಪಾಪ ಎಲ್ಲವೂ ಕೂಡ ಕರಗಿ ಹೋಗ್ತದ. ಅಂತ ಒಂದು ಪವಿತ್ರವಾದ ಕ್ಷೇತ್ರವನ್ನು ನೋಡ್ಲಾರ್ದ ನೀ ಬಂದಿ ಅಂದ ಬಳಿಕ ನಿನ್ನಂತ ಪಾಪಿ ಯಾರು ಇಲ್ಲ, ಹೋಗಲ್ಲೇ ಅಂತ ಕರೆದು ಹೇಳಿದ್ರು. ವಿಷ್ಣು ಹೇಳಿದ, ಅಲ್ಲೇ ಹೋಗು. ಅವಾಗ ಬಂದ, ಕಣ್ಣಿಲ್ಲದೆ ಬಂದವ ಶರಣರ. ಕಣ್ಣು ಇಲ್ಲದೆ ಇರ್ತಕ್ಕಂಥ ಸಮಯದೊಳಗೆ ಬಂದು ಶಿವನಲ್ಲಿ ಶ್ರೀಗಿರಿಯ ಮಲ್ಲಿಕಾರ್ಜುನ ಒಳಗೆ ಬಂದು ತಪಸ್ಸು ಮಾಡಕತ್ತಿದ್ದಂತ. ತಪಸ್ಸು ಮಾಡಕತ್ತಿದ, ತಪಸ್ಸು ಮಾಡಕತ್ತಿದ, ತಪಸ್ಸು ಮಾಡಿದ. ಮತ್ತು ಒಂದ ದಿನಕ್ಕೆ ಕೊಡಂದ್ರೆ ಕೊಡಕ್ ಬರಂಗಿಲ್ಲ, ಕಣ್ಣುಗಳನ್ನು ಕೊಟ್ಬಿಡಪ್ಪ ಇವತ್ತು ನನಗಂತ ತಿಳ್ಕೊಂಡು. ತಪ್ಪುಗೆ ಪ್ರಾಯಶ್ಚಿತ್ತ ಆಗ್ಬೇಕಲ್ಲ ರೀ. ನಾವೇನು ತಪ್ಪು ಮಾಡಿನ ಅದು ಪ್ರಾಯಶ್ಚಿತ್ತ ಪ್ರಾಯಶ್ಚಿತ್ತ ಅನುಭವಿಸ್ಬೇಕ್ರಿ. ಹಾ, ಅದನ್ನ ಅನುಭವಿಸ್ಕೊಂಡು ಬಳಿಕ ನಮಗೆ ಏನಂತ ತಿಳ್ಕೊಂಡಂದ್ರೆ ಅವಾಗ ನಾವೇನ್ ಪಡ್ಬೇಕು, ಇದು ಪಡ್ಕೊಂಡು ಬರಕ್ ಬರ್ತೈತಿ. ನಾವು ದೇವ್ರ ಹತ್ರ ಹೋಗಿ ಕಣ್ಣು ಕೊಡ ಅಂತ ತಿಳ್ಕೊಂಡು ಹೋಗೋದಲ್ಲ. ನಾವು ದೇವ್ರ ಹತ್ರ ಹೋಗ್ಬೇಕಾರ, ನಾವು ದೇವ್ರ ಹತ್ರ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕು? ಗುರುಗಳ ಹತ್ರ ದೇವ್ರ ಹತ್ರ ಹೋಗ್ಬೇಕಾದ್ರ ನಮ್ಮ ಶ್ರೀಮಂತಿಕೆಯನ್ನ ತೋರಿಸುವುದಕ್ಕಾಗಿ ಹೋಗುವುದಲ್ಲ. ನಾನು ನಿನ್ನೆ ದಿವಸ ಹೇಳಿದೆ ನಿಮಗ, ನಾವು ಹೋಗ್ಬೇಕಾದ್ರ ಭಕ್ತರಾಗಿ ಹೋಗ್ಬೇಕು ವಿನಃ ನಮ್ಮ ಶ್ರೀಮಂತಿಕೆ, ನಮ್ಮ ಪಾಂಡಿತ್ಯ, ನಮ್ಮ ಸೋ ಗರ್ವ ಅಂತ ತಿಳ್ಕೊಂಡು ಹೋಗಿ ಅಲ್ಲಿಗೆ ದೇವ್ರ ಹತ್ರ ಬಿಡೋದಲ್ಲ ಶರಣರ. ಹಾಗೆ ರೀತಿ ಒಳಗೆ ಹೋಗುವುದಲ್ಲ. ಯಾರೋ ಒಬ್ಬ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರ ತಹಸೀಲ್ದಾರ್ನ ಹೆಣ್ತಿದ್ಲಂತ. ತಹಸೀಲ್ದಾರ್ ಗೊತ್ತಾಕತ್ತಲ್ಲ, ತಾಲೂಕು ದಂಡಾಧಿಕಾರಿಗಳು. ತಾಲೂಕು ದಂಡಾಧಿಕಾರಿಗಳ ಹೆಣ್ತಿದ್ಲು. ಆದ್ರೆ ಅವಳಿಗೆ ಏನಾಗಿತ್ತು ಅಂತ ತಿಳ್ಕೊಂಡಂದ್ರೆ ಒಂದಿಷ್ಟು ಮೈ ಒಳಗ ಮುಖದ ಮೇಲೆ ಎಲ್ಲಾ ಕಡೆ ಏನಾಗಿತ್ತು, ಒಂದು ಸ್ವಲ್ಪ ಬಿಳುಪು ಬಂದಿತ್ತು. ಬಿಳುಪು ಅಂದ್ರೆ ಗೊತ್ತಾಕತ್ತಲ್ಲ, ಬಿಳುಪು ಬಂದಿತ್ತು. ಆ ಬಿಳುಪು ಬಂದಿತ್ತಲ್ಲ, ಹಿಂಗ ಬಿಳುಪು ಬಂದಾಗ ಏನಾಗಿತ್ತು ಅಂತ ತಿಳ್ಕೊಂಡಂದ್ರ ಆ ಹೆಣ್ಮಗಳು ಅನ್ನಕತ್ತಿದ್ದು ಎಲ್ಲಾ ಕಡೆ ತೋರ್ಸ್ಕೊಂಡಿದ್ರಂತ, ಆರಾಮಾಗಿರ್ಲಿಲ್ಲ. ಆರಾಮಾಗದ ಏನಂತ ತಿಳ್ಕೊಂಡಂದ್ಲು, ನಾ ಯಾರೋ ಒಬ್ರು ಹಿಂಗ ಗುರುಗಳು ಔಷಧ ಕೊಡ್ತಾರಂತ, ಎಲ್ಲಾರು ಕೂಡ ಎಲ್ಲ ಹೋಗಿ ಬರ್ತಾರ, ಬಿಳುಪನ್ನ ಕಳೆದಾರಂತ ಅಂತ ಗುರುಗಳು ಅದಾರಂತ, ಅಲ್ಲಿ ಹೋಗಿ ಬರ್ಬೇಕು ನಾನು ಅಂತ ತಿಳ್ಕೊಂಡು ಏನ್ ಮಾಡಿದ್ಲು, ಹೊರಟ್ಲು. ಹೋಗ್ಬೇಕಾದ್ರೆ ಹೆಂಗ್ ಹೋಗ್ಬೇಕ್ರಿ? ದರ್ಪ ದೌಲತ್ಲಿಂದ ಹೊಂಟಾಳ. ಯಾರಂತ? ನಾನು ತಾಲೂಕು ದಂಡಾಧಿಕಾರಿಗಳ ಹೆಣ್ತಿದ್ದೀನಿ, ನಾನು ತಾಲೂಕು ದಂಡಾಧಿಕಾರಿಗಳ ತಹಸೀಲ್ದಾರ್ನ ಹೆಣ್ತಿದ್ದೀನಿ ಅಂತ ತಿಳ್ಕೊಂಡು ಹಿಂಗ್ ಗರ್ವಿಂದ ಹೋದ್ರೆ ಯಾರನ್ನ ನೋಡ್ತಾರೆ? ನಿಮ್ಮಂಥವ್ರು ಸಾವಿರ ಸಾವಿರ ಎಲ್ಲ ಲಕ್ಷ ಲಕ್ಷ ಮಂದಿ ಎಲ್ಲ ಬಂದು ಹೋಗ್ಯಾರ, ಲಕ್ಷ ಲಕ್ಷ ಮಂದಿ ಎಲ್ಲ ಬಂದು ಹೋಗ್ಯಾರ. ನಾನ ನಾನು ಅಂತ ತಿಳ್ಕೊಂಡು ಹೊಡೆದಾಡಿದವರೆಲ್ಲರೂ ಕೂಡ ಮಣ್ಣೊಳಗ ಮಣ್ಣಾಗಿ ಹೋಗ್ಯಾರ. ನಾನು ತಾಲೂಕು ಆಫೀಸರ್ನ ಹೆಂಡತಿ, ತಹಸೀಲ್ದಾರ್ನ ಹೆಂಡತಿ ಅಂದ್ರೆ ಸುಮ್ಮನೆ ಆಕತ್ತೇನೆ. ಆಕಿ ಕಾರ್ನಾಗ ಬಂದ್ಲಂತ ಹಿಂಗ ದರ್ಪಲಿಂದ ದೌಲತ್ತಲಿಂದ ಹಿಂಗ್ ಬರಕತ್ತಿದ್ಲು.
ಗುರುಗಳು ಹಿಂಗೆ ಕುತ್ಕೊಂಡಿದ್ರಂತ ಗದ್ದಿಯ. ಅದಾಗ ಅವಾಗ ಗುರುಗಳು ಏನ್ ಮಾಡಿದ್ರು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹಿಂಗೆ ಗದ್ದಿಗೆ ಮೇಲೆ ಕೂತಿದ್ರಂತ. ಬಹಳಷ್ಟು ಮಂದಿ ಕೂತಿದ್ರಂತ ಗುರುಗಳ ಮುಂದೆ. ಮತ್ತು ಭಕ್ತರೆಲ್ಲ ಬಂದಿದ್ರು, ಕಷ್ಟ ನಷ್ಟಗಳನ್ನ ಕೇಳಕ್ ಬಂದಿದ್ದು, ಏನೋ ಹಂಗ ಹಿಂಗ ಅಂತ ತಿಳ್ಕೊಂಡು ಸುಖ ದುಃಖಗಳನ್ನ ಕೇಳ್ಕೊಳಕ್ ಬಂದಿದ್ರಂತ. ಬಹಳ ಜನ ಕುತ್ಕೊಂಡಿದ್ರಂತ. ಈ ಬಡ ಬಡ ಕಾರ್ ಹಿಡ್ದಕ್ಕೆ ಬಡ ಬಡ ಬಂದಂತ ಬಂದು ಅವ್ರು ಹೆಂಗ್ ಕುತ್ಕೊಂಡಾರ, ಕೈ ಮುಗಿಲಿಲ್ಲ ಏನಿಲ್ಲ ಅಂತ ತಿಳ್ಕೊಂಡ್ರು. ಬಂದು ಬಂದಕ್ಕೆ, ಏನ್ರಿ ನೀವೇನ ಬಿಳುಪು ಕಳಿತೀರಂತಲ್ಲ, ನನಗೊಂದಿಷ್ಟು ಕಳೀರಿ ಅಂತಂತ. ನಮಸ್ಕಾರ ಇಲ್ಲ ಚಮಸ್ಕಾರ ಇಲ್ಲ ಏನೇನಿಲ್ಲ. ಗುರುವಿನ ಹತ್ರ ಹೋಗ್ಬೇಕಾದ್ರೆ ಕರುಣೆ ಮಮಕಾರ ತಲಿಬಾಗ್ಬೇಕ್ರಿ. ನೀ ಎಲ್ಲಿ ತಲಿಬಾಗ್ಲಿಲ್ಲ ಅಂದ್ರೂ ಕೂಡ ನಡೀತದ ಶರಣರ. ನೀ ಯಾವ ಊರೊಳಗೆ ಹೋದ್ರು ತಲಿಬಾಗ್ಲಿಲ್ಲ ಅಂದ್ರೂ ನಡೀತದ. ನಿಮ್ಮ ಅತ್ತಿಗೆ ತಲಿಬಾಗೋದು ಬೇಡ. ಆದ್ರೆ ಗುರುವಿನ ಹತ್ರ ಹೋದಾಗ ನೀವು ಎಲ್ಲಿ ಹೋಗ್ಬೇಕು? ಒಂದು ದೇವಸ್ಥಾನ ಹತ್ರ ಹೋದಾಗ ಅಲ್ಲಿ ತಲಿಬಾಗಿ ನಡಿಬೇಕ್ರಿ, ಅಲ್ಲಿ ತಲಿಬಾಗಿ ನಡಿಬೇಕು. ಹಂಗ ಅಲ್ಲಿ ಹೋದಂತ ಗುರುಗಳು ಕೂತಿದ್ರು, ಏನ ನೀವು ಬಿಳುಪು ಕಳಿತೀರಂತ ಎಲ್ಲರೂ ಹೇಳಕತ್ತಾರ ನಿಮ್ಮ ಹೆಸರು, ಕೊಡ್ರಿ ಅದು ಏನ್ ಕೊಡ್ತೀರಿ ಕೊಡ್ರಿ ಅಂತ ತಿಳ್ಕೊಂಡಂದ್ರ. ಅಂದ ಬಳಿಕ ಆಗ ತಾನೇ ಏನಂತ ತಿಳ್ಕೊಂಡಂದ್ರ ಪ್ರಸಾದ ಮಾಡ್ಕೊಂಡು ಹೊರಗೆ ಬಂದು ಕೂತಿದ್ರಂತ. ಕುಂದ್ರದ್ರಾಗ ಒಳಗ ಅವ ಶಿಷ್ಯ ಉಳಿದದ್ದೆಲ್ಲ ಏನಂತ ತಿಳ್ಕೊಂಡಂದೆಲ್ಲ ಪ್ರಸಾದ ಮಾಡಿಂದ ಅವನು ಸ್ವಲ್ಪ ಪ್ರಸಾದ ಮಾಡಿದ್ದ. ಮಾಡಿ ಅವ ಏನಂತ ತಿಳ್ಕೊಂಡಂದ್ರ ಅವ ಬಾಯಿ ತುಂಬ ಎಲ್ಲಡಿಕೆ ಹಾಕೊಂತಿದ್ದೇನ್ರಿ, ಬಾಯಿ ತುಂಬ ಎಲ್ಲಡಿಕೆ ಹಾಕೊಂಡವ. ಎಲ್ಲಿ ಅಡಿಕಿ ಮತ್ತ ತಂಬಾಕು ಹಾಕೊಂಡು ಬಾಯಿ ತುಂಬ ಹಾಕೊಂಡ್ಬಿಟ್ಟಿದ್ದ. ಬಹಳ ಬಾಯಿ ತುಂಬ ಹಿಂಗ ಹಾಕೊಂಡಿದ್ದಂತ. ಹಾಕೊಳ್ಳೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರ ಒಳಗ ಗೊತ್ತಿತ್ತು ಅವ್ರು ದಿನ ಹಾಕೊಂತ ನೀವು ಅಂತ ತಿಳ್ಕೊಂಡು ಗುರುಗಳಿಗೆ ಗೊತ್ತಿತ್ತಂತ. ಗೊತ್ತಿರೋದ್ರಾಗ ಕರೆದ್ರಂತ ಗುರುಗಳು, ಏ ತಮ್ಮ ಬಾಯಿಲ್ಲ ಅಂದ್ರಂತ. ಏ ತಮ್ಮ ಬಾಯಿಲ್ಲ ಅಂತ ತಿಳ್ಕೊಂಡ್ರೆ ಬಾಯಿ ತುಂಬ ಹಾಕೊಂಡಿದ್ನಲ್ರಿ, ಸೀದಾ ಹಿಂಗ ಬಂದವ. ಏನ್ರಪ್ಪರ ಅಂದ, ಏನ್ರಪ್ಪರ ಅಂತ ತಿಳ್ಕೊಂಡ್ ಬಳಿಕ ಅದೇನು ಮುಖದ ಮ್ಯಾಲೆ ಬಿಳುಪೇನಿತ್ತಲ್ಲ, ಮೈ ತುಂಬ ಬಿಳುಪಿತ್ತು. ಏ ತಮ್ಮ ಇಲ್ಲಿ ಪಿಶಾಚಿ ಬಂದೈತೆ, ಇದ್ರ ಮುಖದ ಮೇಲೆ ಹುಗುಳಲೆ ಅಂತಂದ್ರು. ಇಲ್ಲಿ ಪಿಶಾಚಿ ಬಂದೈತೆ ನೋಡಿ, ಇದ್ರ ಮುಖದ ಮ್ಯಾಗ ಹುಗುಳು ಅಂತ ತಿಳ್ಕೊಂಡ ಬಳಿಕ ಬಾಯಿ ತುಂಬ ಹೆಲಡಿಕೆ ತಂಬಾಕು ಹಾಕೊಂಡಿದ್ದು ಅದ್ರ ಮುಖದ ಮೇಲೆ ಹುಗುಳ್ ಬಿಟ್ಟ. ಹುಗುಳಿದ ಬಳಿಕ ಹೆಣ್ಮಗಳು ಸಿಟ್ಟ ಬಂತ್ರಿ, ಬಾಯಾಗ ಬಂದಿದ್ದ ಶಬ್ದ ಒಂದು ಉಳಿಲಿಲ್ಲ. ಸ್ವಾಮಿ ಬೈಕೊಂತ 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 ಹೋತ್ರಿ ಮನೆಗೆ. ಮನೆಗೆ ಬೈಕೊಂತ ಹೋಗ್ತೀವ, ಅಂತ ಸ್ವಾಮಿ ಅದ ನೀವು, ಇಂಥ ಸ್ವಾಮಿ ಅದ ನೀವು, ಯಾಕೆ ಆಗ್ಬೇಕು ಸ್ವಾಮಿ, ಸ್ವಾಮಿ ಅಂತಾರ ನೀವು ಏನಾರ ಎಲ್ಲಡಿಕೆ ಉಳಿಸ್ಯ ನೀವು ಹಂಗಂತ ತಿಳ್ಕೊಂಡು ಹಿಂಗಂತ ತಿಳ್ಕೊಂಡು ಬೈಕೊಂತ ಬೈಕೊಂತ ಏನ್ ಮಾಡಿದ್ದಿ, ಕೈಯಾಗ ಒಂದು ಖರ್ಚಿ ಪಿತ್ತಿ ಹಿಂಗೆ ಒರ್ಸ್ಕೊಂತ ಹೋತ್ರಿ ಮನೆಗೆ. ಹೋಗಿ ಕನ್ನಡಿ ಮುಂದೆ ನಿಂದಿರ್ತಾಳ ಶರಣರ ನೆನಪಿರ್ಲಿ. ಕನ್ನಡಿ ಮುಂದೆ ಹೋಗಿ ನಿಂತ ಬಳಿಕ ಏನಂತ ತಿಳ್ಕೊಂಡಂದ್ರ, ಏನು ಉಗುಳಿದ ಬಳಿಕ ಶರಣರ ಏನು ಉಗುಳ್ಯಾನಲ್ಲ, ಉಗುಳಿದ ಬಳಿಕ ಏನು ಖರ್ಚಿಪ್ ತಗೊಂಡ್ ಹಿಂಗ್ ಒರ್ಸ್ಕೊಂಡಿದ್ದಲ್ಲ, ಎಲ್ಲಾ ಕಡೆ ಕೆಂಪಾಗಿತ್ತಂತ, ಬಿಳುಪು ಹೋಗಿ ಕೆಂಪ ಒಂದು ಚರ್ಮ ಬಂದಿತ್ತಂತ. ಎಲ್ಲಿ ಖರ್ಚಿಪ್ ತಗೊಂಡ್ ಹಿಂಗ ಒರ್ಸ್ಕೊಂಡಿದ್ದ ಅಲ್ಲಷ್ಟ ಬಿಳುಪು ಉಳಿದಿತ್ತಂತ ಶರಣ, ಅಲ್ಲಷ್ಟೇ ಬಿಳುಪು ಉಳಿದಿತ್ತ. ಗಾಬರಿ ಆದ್ಲ, ಕನ್ನಡ ನೋಡಕತ್ತಿಲ್ಲ ಅಂತ ಅಯ್ಯೋ ಅನ್ಕೊಂಡು ಏನ್ ಮಾಡಿದ್ಲ, ಇನ್ನೊಂದ್ಸಲ ಉಗುಳ್ಸ್ಕೊಂಡ್ ಬರ್ಬೇಕಂತ ಹೊಳೆ ಬಂದ್ಲು.
ಇನ್ನೊಂದ್ಸಲ ಉಗುಳಿಸ್ಕೊಂಡು ಹೊಳ್ಳಿ ಬರ್ಬೇಕಂತ ತಿಳ್ಕೊಂಡು ಬಂದ್ಲಂತ. ಹೆಲಡಿಕ್ಕಿ ತಂಬಾಕ ಎಲ್ಲ ಹಿಡ್ಕೊಂಡ್ ಬಂದ್ಲಂತ. ಹಿಡ್ಕೊಂಡ್ ಬಂದು, ಯಪ್ಪ ನಿಮ್ಮ ಶಿಷ್ಯ ಕೇಳು, ಹೆಲಡಿಕ್ಕಿ ಕೊಡ್ತೀನಿ, ತಂಬಾಕು ಕೊಡ್ತೀನಿ, ಚೊಲತ್ನ ಹುಗುಳು ಅಂತ ಹೇಳ. ಅವಾಗ ಗುರುಗಳು ಅಂದ್ರೆ, ಹುಚ್ಚಿ ಸಾಯತನ ಅಷ್ಟು ಇರ್ತೈತೆ ಹೋಗಿ ನಿನ್ನ ಜೀವನದಾಗ ಅದ ಅಂದ್ರಂತ. ಅದು ಉಳಿತೈತೆ ಹೋಗಿ ನಿನ್ನ ಜೀವನದಾಗ ಅಷ್ಟು ಇರ್ತೈತೆ ಹೋಗಿ ಉಳಿತೈತೆ ಅಂತ ತಿಳ್ಕೊಂಡಂದ್ರಂತ. ಅದಕ್ಕೆ ಕವೀಶ್ವರರು ಕಣ್ಣು ಕಳ್ಕೊಂಡನ, ಆ ದರ್ಪ ದೌಲತ್ತು ಗುರುವಿನ ಮುಂದ.